ಆಶ್ರಯ ಬಡಾವಣೆಯಲ್ಲಿ ಗಾಂಜಾ ಮದ್ಯ ವಶಕ್ಕೆ ಪಡೆದ ಅಬಕಾರಿ ಇಲಾಖೆ. ಮೂವತ್ತೆಂಟು ಗ್ರಾಂ ಗಾಂಜಾ ವಶಕ್ಕೆ ಪಡೆದ ಅಬಕಾರಿ ಪೊಲೀಸರು. ಆಶ್ರಯ ಬಡಾವಣೆಯ ರತ್ನಮ್ಮ ಎಂಬುವವರ ಮನೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಬಡಾವಣೆಯ ನಿವಾಸಿಗಳು ನೀಡಿದ ದೂರಿನ ಮೇರೆಗೆ ಅಬಕಾರಿ ಪೊಲೀಸರು ನ್ಯಾಯಾಲಯದ ವಾರೆಂಟ್ ಪಡೆದು ದಾಳಿ ನಡೆಸಿದ್ದಾರೆ. ರತ್ನಮ್ಮನ ಮನೆ ಬಾಗಿಲು ಹಾಕಿದ್ದು, ದೂರವಾಣಿ ಮೂಲಕ ಅವರನ್ನ ಸ್ಥಳಕ್ಕೆ ಕರೆಸಿ ನ್ಯಾಯಾಲಯದ ವಾರೆಂಟ್ ತೋರಿಸಿ ಶೋಧನೆ ಸಹಕರಿಸಲು ಕೋರಿದಾಗ ಒಪ್ಪಿಕೊಂಡರು. ಮನೆಯನ್ನ ತಪಾಸಣೆ ನಡೆಸಿದಾಗ ಒಂಬತ್ತು ಐಫಾರ್ಡ್ ಟೆಟ್ರಾ ವಿಸ್ಕಿ ಪ್ಯಾಕೆಟ್ಗಳು ದೊರೆತಿವೆ. ಮನೆಗೆ ಹೊಂದಿಕೊಂಡಿರುವ ಕುರಿ ದೊಡ್ಡಿಯಲ್ಲಿ ಬಿಳಿಯ ಬಣ್ಣದ ಕವರ್ನಲ್ಲಿ ಎಲೆ, ಬೀಜ, ಕಾಂಡದಿಂದ ಕೂಡಿದ್ದು ವಾಸನೆ ಬರುತ್ತಿತ್ತು. ಪರಿಶೀಲನೆ ನಡೆಸಿದಾಗ ಒಣಗಾಂಜಾ ಎಂದು ಗೊತ್ತಾಗಿದೆ. ತೂಕ ಮಾಡಲಾಗಿ ಮೂವತ್ತೆಂಟು ಗ್ರಾಂ ಇತ್ತು. ಅಕ್ರಮವಾಗಿ ಮಾರಾಟ ಮಾಡಲು ಇಟ್ಟುಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಮಾರಾಟಕ್ಕೆ ಯಾವುದೇ ಪರವಾನಗಿ ಸಹ ಇರಲಿಲ್ಲ ಎಂದು ಎಫ್ಐಆರ್ನಲ್ಲಿ ತಿಳಿಸಲಾಗಿದೆ. ಅಬಕಾರಿ ಕಾನೂನಿನಂತೆ ಪೊಲೀಸರು ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಬಕಾರಿ D Y S P G S Patil, inspector Manjula, sub inspector Devaraj ಹಾಗೂ ಸಿಬ್ಬಂದಿ ದಾಳಿಯ ತಂಡದಲ್ಲಿ ಇದ್ದರು. ವರದಿ ಗಿರೀಶ್, Nandi ಟಿವಿ, Chintamani.
నేను గవర్నమెంట్ హాస్పిటల్ అడ్మిట్ అయింది.
ಹಾಂ
మూడు దినాలు అయింది సార్ నేను ఇల్లు
ಹಾಂ
ಕನ್ನಡ ಬರುತ್ತಲ್ಲ, ಕನ್ನಡದಲ್ಲಿ ಮಾತಾಡು.
ಮೂರು.
తెలుగు వచ్చిందమ్మా.
ಎರಡು ಮಾಡ್ಕೊಂಡಿದ್ದೆ.
ಹಾಂ
ಈ ಚೇರ್ ಕೆಳಗಡೆ ಆ ಪ್ಯಾಕೆಟ್ ಇದ್ದಿದ್ದು. ಇ ಎಮ್ I address ಕಿಟಕಿಯಲ್ಲಿ ಬಿಸಾಕಿದ್ದಾರೆ
ಹ್ಞೂ
ಹಾಂ
ಅಂತ ಇ ಎಮ್ I ಹೇಳ್ತಾ ಇದ್ದಾರೆ.
ನೋಡಿ ಸರ್, ಎಲ್ಲ ಹೊಡೆದಾಕಿದ್ದಾರೆ
ಹಾಂ ಹಾಂ
ಒಂಬತ್ತು ಪ್ಯಾಕೆಟ್ ಇತ್ತು, ಅದು ತಗೊಂಡಿದ್ದೀವಿ ಸರ್.
ಹಾಂ ಹಾಂ
ನೋಡಿ ಸರ್, ಅಲ್ಲಿ ಕಿಟಕಿ ಎಲ್ಲ ಹೊಡೆದಾಕ್ಬಿಟ್ಟು
ಇಲ್ಲಿ ಇಲ್ಲಿ ಇಲ್ಲಿ
ಹಾಂ ಹಾಂ
ಮನೆಯಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಕುರಿಗಳು ಯಾರೂ ಇಲ್ಲ, ಕುರಿಗಳ ಹತ್ರ ಅವು
ಹಾಂ
ಈಗ ಈಗ ಸರ್, ಈಗ ಈಗ ಬಿದ್ದಿದ್ದು
ಬಿಟ್ಟು ಇಲ್ಲ ಮೂರು ದಿನದಿಂದ ಅಲ್ಲಿ ಪ್ಯಾಕೆಟ್ ತಂದು ಅಲ್ಲಿ ತೆಗ್ದ ತೆಗ್ಲಾಕಿದ್ದಾರೆ.
ಹಾಂ ಅವು ಕುರಿ ನೀನು ನಿನ್ನೂ ಅಲ್ಲ?
ಹ್ಞೂ, ನನವೇ ಸರ್.
ಶೆಡ್ಡು ಇವ್ರದ್ದು,
ಕುರಿ ನೀನು ಅಂದಮೇಲೆ
ಹ್ಞೂ
ಹ್ಞೂ
ಶೆಡ್ಡು ಇವ್ರದ್ದೇ ಮೇಡಮ್.
ಹ್ಞೂ ಹ್ಞೂ
ಶೆಡ್ಡು ನಿಮ್ಮದು.
ಹ್ಞೂ ಹ್ಞೂ
ಆಯ್ತು.
ಎಷ್ಟು ಪಾಟಿದೆ?
ಒಂಬತ್ತು ಪ್ಯಾಕೆಟ್.
ಒಂಬತ್ತು packet ninety M L madam.
ತೆಗೆದು ನೋಡ್ರಿ. ಎಲ್ಲಿ ತೊಗೊಂಬಂದಿ ನಾವು?
ನನಗೆ ಗೊತ್ತಿಲ್ಲ ಸರ್, ನನ್ನ ಮಗುವಾನೆ.
ಅವ್ರು ಆನೆಗೇನೆ ಎಲ್ಲ ಬಿಡಬೇಡ.
ಅಲ್ಲಮ್ಮ, ನಿಮ್ಮನೇಲಿ ಸಿಕ್ಕಿದೆ ಅಂದ್ರೆ ಗೊತ್ತಿಲ್ಲ
ನೀನು ನೀನು ಎಲ್ಲಿ
ನನಗೆ
ಅಂದ್ರೆ ಹೆಂಗೆ?
ಸಿಕ್ಕಿದೆ?
ಗೊತ್ತಿಲ್ಲ ಮೇಡಮ್, ಎಲ್ಲಿ ತಂದಿದ್ದಾರೋ ನನಗೆ ಗೊತ್ತಿಲ್ಲ,
ಹಾಂ
ಆಯಮ್ಮ ಹೇಳೋದು ನಾನು ಬೇಕಾಗಿ ನಾನು ಸ್ಟೇಷನಲ್ಲಿದ್ದೆ, ಯಾರು ಕಿಟಕಿಯಲ್ಲಿ ಬಿಸಾಕಿದ್ದಾರೆ ಇಲ್ಲಿಗೆ.
ನನಗೆ ಗೊತ್ತಿಲ್ಲ ಮೇಡಮ್. ನಾನು ನೋಡು ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ನೋಡು, ಹಿಂಗೆ ಹೊಡೆದಿದ್ದಾರೆ.
ಆಯ್ತಾಯ್ತು.
ಬಿಡಮ್ಮ,
ಹೋಗಿ ನಾನು
ಆಯ್ತು ಆಯ್ತು ಆಯ್ತು
ವಿಡಿಯೋ ವಿಡಿಯೋ ಮಾಡ್ತಾ ಇದ್ದಾರೆ,
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಆಯ್ತು ಆಯ್ತು.
ಬಿಡಮ್ಮ. ಹಾಂ
ಎನ್ ವೀರೇಶ್ ಅಂತ.
ಹಾಂ ಬರ್ರಿ ಈ ಕಡೆ. ಹಾಂ ಹ್ಞೂ ಸರಿ ಮೇಡಮ್.
ಏನಿಲ್ಲ.
ಎಷ್ಟು? ಐವತ್ತು
ಇವರು
ಹರೀಶ್ ಬ ರೀಚಾರ್ಜ್ ಮಾಡಿದ್ದೀವಿ ಸರ್. ಶ್ರೀ ಬ Mysore.
ಇಲ್ಲ, ಅಲ್ಲ, ನಮ್ಮದು ಆಶ್ರಯ ಬಡಾವಣೆ. ನನ್ನ ನನ್ನ ಹೆಸರು ನಾಗರತ್ನಮ್ಮನು. ಅದೇನೋ ಎಲಿಗಳು ತಂದು ಕುರಿಗಳ ಮನೆಯಲ್ಲಿ ಇಟ್ಟಿದ್ದರು. ನನ್ಗೇನು ಎಲಿ ಅನ್ನು ನನಗೆ ಗೊತ್ತಾಗಿಲ್ಲ. ನನ್ಗೆ ಅವ ನನ್ನ ಅವಮಾನ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ. ಆ ಮೀಟ್ರ್ ರೋಡ್ಗೆ ಕೊಡ್ತಾರೆ ಅರ್ಚನೆ ಅಂತ. ಗಾಡಿಗಳಿದ್ದಾವೆ, ಗಾಡಿ ಕಾರ್ಗು ಎಲ್ಲ ರೋಡ್ನಿಂದ ನಿನ್ ನಿಲ್ಲಿಸಿದೆ. ಅದು ಮಾತಾಡೋಕೆ ಹೋದರೆ ಗಲಾಟೆಗೆ ಬರ್ತದೆ, ನನ್ನ ಅವಮಾನ ಮಾಡ್ತಾಯಿದೆ.